ನಮಸ್ಕಾರ ನಮಸ್ಕಾರ ದೋಸ್ತರೆ, ನಿಮ್ಮ ಪ್ರೀತಿಯ ಇತಿಹಾಸ ಆಫ್ ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ.
ನಮಸ್ಕಾರ.
ಇವತ್ ನೋಡ್ರಿ, ಒಂದು ಕಿಡಿ ಒತ್ಕೊಂಡು ಬಂದೇವಿ. ಆಹಾ, ನಮ್ಮ ಕನ್ನಡ ತಾಯಿಗೆ ಅವಮಾನ ಆಗ್ಯದಂತೆ. ಅಯ್ಯಯ್ಯೋ,
ಹೌದೇನ್ರಿ? ಯಾರು ಏನಂದ್ರು?
ಅದೇನ್ರಿ, ಆ ತಮಿಳ್ ನಟ ಅದನಲ್ಲ ಕಮಲ್ ಹಾಸನ್ ಅಂತ, ಕನ್ನಡ ಏನೋ ತಮಿಳಿಂದ ಹುಟ್ಟಿದ ಭಾಷೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡೇನಂತೆ.
ಥೂ ಥೂ, ಇದೇನ್ ಮಾತು, ಕನ್ನಡ ತಮಿಳ್ ನಮಗಳಂತ ಕೇಳಿದ್ರ ರಕ್ತ ಕುದಿತದಲ್ರಿ.
ಹೌದು, ಅದ್ ಕೇಳಿ ಸುಮ್ಮನೆ ಕೊಡಕ್ಕಾಗ್ತದೇನ್ರಿ?
ಹ್ಮ್.
ಅದಕ್ಕೆ ಇದರ ಅಸ್ಲಿ ಕತೆ ಏನು, ಆ ಸೋಮೇಶ್ವರರು ನಾ ಸೋಮೇಶ್ವರರು ಏನು ಹೇಳ್ಯಾರ ಇದ್ರ ಬಗ್ಗೆ ಅಂತ ಆಳಕ್ಕಿಳಿದು ನೋಡೋಣ ಬನ್ರಿ.
ಖಂಡಿತ. ಆ ವಿಜಯ್ ಕರ್ನಾಟಕದಾಗ ಅವರ ಮಾತುಕತೆ ಬಂದೈತಲ್ರಿ, ಅದನ್ನೇ ಆಧರಿಸಿ ಮಾತಾಡೋಣ.
ಹಾ ಹೌದು. ಮೊದಲಿಗೆ ಆ ಕಮಲ್ ಹಾಸನದಾನಲ್ಲ, ಆತ ಅಸ್ಲಿ ತಮಿಳಿನವನೇ ಅಲ್ಲ, ಮೂಲ ಮಲಯಾಳಿ. ಹಂಗಿದ್ದೋನು ನಮ್ಮ ಕನ್ನಡದ ಇತಿಹಾಸದ ಬಗ್ಗೆ ಮಾತಾಡಕ್ಕೆ ಏನು ಹಕ್ಕೈತೆ ಅವನ್ಗೆ?
ಅದ್ ಖರೆ. ಅಲ್ಲೇ ನಮ್ಮ ಪತ್ರಕರ್ತರಿದ್ರಂತಲ್ರಿ, ಯಾಕ್ ಸುಮ್ನಿದ್ರು? ಒಂದ್ ಸಣ್ಣ ಪ್ರಶ್ನೆ, ಏನ್ರಿ ಈ ಮಾತು ಆಧಾರ ಐತೇನ್ರಿ ಅಂತ ಕೇಳಿದ್ರೆ ಸಾಕಾಗಿತ್ತು. ಅದೇವಲ್ರಿ, ಊರು ಕೊಳ್ಳೆ ಹೊಡೆದ ಮ್ಯಾಲೆ ದಿಡ್ಡಿ ಬಾಗಿಲು ಹಾಕಿದ್ರಂತ ಹಂಗಾತು ನಮ್ಮ ಕಥೆ. ಕೇಳ್ಬೇಕಿತ್ತು ಅಲ್ಲಿಗಲ್ಲಿ.
ಶಿವ ಶಿವ, ಇದೇನು ಹೊಸತಲ್ಲ ಬಿಡ್ರಿ, ಕನ್ನಡದ ಮೇಲೆ ಹಿಂಗ ಆಗ್ತಾನೆ ಅದಾವು ದಾಳಿಗಳು. ಆದ್ರೆ ಸೋಮೇಶ್ವರರು ಹೇಳ್ದಂಗೆ ನಮ್ಮ ಕನ್ನಡಿಗರಲ್ಲೇ ಒಗ್ಗಟ್ಟಿಲ್ಲ ನೋಡ್ರಿ, ಯಾವತ್ತಿಗೂ ಇರ್ಲಿಲ್ಲ ಅಂತಾರವರು.
ಅಯ್ಯೋ, ಎಂಥ ದುಸ್ಥಿತಿ! ಪಕ್ಕದ ರಾಜ್ಯದೋರ ಅಭಿಮಾನ ನೋಡಿ ಕಲಿಬೇಕ್ ನಾವು, ನಿಜವಾಗ್ಲೂ.
ಆದರೆ ನಮ್ಮ ಕನ್ನಡ ಹಂಗೇನೂ ಅಲ್ಲ, ಇದರ ಬೇರು ಆ ಪಾತಾಳಕ್ಕಿಳ್ದಾವ. ಅದ್ಭುತ ಇತಿಹಾಸ ನಮ್ದು.
ಹೌದು ಹೌದು. ಸೋಮೇಶ್ವರರ್ ಹೇಳಿದ ಪ್ರಕಾರ ನೋಡ್ರಿ, ಮನುಷ್ಯ ಆಫ್ರಿಕಾದಿಂದ ಬಂದು ಮೊದಲು ನೆಲೆ ನಿಂತಿದ್ದೇ ನಮ್ಮ ಕರ್ನಾಟಕದಾಗಂತೆ.
ಹೌದಾ ಅನ್ರಿ?
ಹ್ಮ್ ನಮ್ಮ ಹಟ್ಟಿ ಕೋಲಾರ ಗಣಿಯಿಂದ ಚಿನ್ನ ಅದು ಲೋಥಾಲ್ಗೆ ಹೊಂಟಿಟ್ಟಂತೆ. ಅಂದ್ರೆ ಸಿಂಧೂ ಸಂಸ್ಕೃತಿ ಕಾಲಕ್ಕೆ ಚಿನ್ನ ಶುದ್ಧಿ ಮಾಡೋ ಜ್ಞಾನ ನಮ್ಮೋರಿಗಿತ್ತು.
ಅಬ್ಬಬ್ಬಾ, ಕೇಳಿದ್ರೆ ಮೈ ರೋಮಾಂಚನ ಆಗ್ತದ.
ಅಷ್ಟೇ ಅಲ್ಲ, ಹಲ್ಲೂರಲ್ಲಿ ಕಬ್ಬಿಣದ ಆಯುಧ, ಸಾವಿರಾರು ವರ್ಷ ಹಳೆದಾದ ರಾಗಿ ಮೊಳಕೆ ಬಂದಿದ್ದು ಸಿಕ್ಕೈತೆ. ಸಂಗಣಕಲ್ಲಿನಾಗಂತೂ ಕಲ್ಲಿನ ಆಯುಧ ಮಾಡೋ ಕಾರ್ಖಾನೆನೇ ಇತ್ತಂತೆ. ಜಗತ್ತಿಗೆ ವ್ಯಾಪಾರ ಮಾಡ್ತಿದ್ರು ನಮ್ಮೋರು.
ವಾವ್, ಎದೆ ಉಬ್ಬಿ ಬರ್ತದಲ್ಲ ಕೇಳಿದ್ರ. ವೀರರ್ನಾಡು ನಮ್ದು. ಭಾಷಾಗೂ ಹಂಗೇನ್ರಿ?
ಭಾಷಾಗೂ ಕಮ್ಮಿ ಇಲ್ಲ. ಸೋಮೇಶ್ವರರು ಹೇಳ್ಯಾರ್ ಕೇಳ್ರಿ, ದ್ರಾವಿಡ ಭಾಷಾ ಕುಟುಂಬ ಇದೆಯಲ್ಲ, ಅದ್ರಾಗ ಮೂಲ ದ್ರಾವಿಡದಿಂದ ಕನ್ನಡ ತಮಿಳ್ ಬೇರೆ ಆಗೇ ಆದಂತ.
ಯಾವಾಗ?
ಸುಮಾರು ಕ್ರಿಸ್ತಪೂರ್ವ ಆರನೇ ಶತಮಾನದಾಗ.
ಆರು ಅಂದ್ರೆ ತಮಿಳಿಗಿಂತ ಮೊದ್ಲೇನೆ?
ಹಂಗೆ ಅಂತಾರವ್ರು, ಸಾಕ್ಷಿ ಬೇಕಲ್ರಿ. ಅಶೋಕನ ಶಾಸನದಾಗ ಇಸಿಲ ಅಂತ ಕನ್ನಡ ಪದ ಅದ ನೋಡ್ರಿ, ಕೋಟೆ ಇರೋ ಊರು ಅಂತ ಅರ್ಥ. ಆ ಕಾಲಕ್ಕೆ ಇತ್ತು ಕನ್ನಡ.
ಅದ್ಭುತ.
ಇನ್ನು ಕೇಳ್ರಿ, ಆ ತಮಿಳು ಶಾಸನ ಪಂಡಿತ ಇರವಂತಂ ಮಹಾದೇವನದಾರಲ್ಲ, ಅವರೇ ಒಪ್ಕೊಂಡ್ಯಾರ, ತಮಿಳಿನ ಪೊಸಿಲ್ ಅಂದ್ರೆ ನಮ್ಮ ಹೊಸಿಲುನೇ, ಕನ್ನಡದ್ದೇ ಪದ ಅದು ಅಂತ.
ವಾವ್, ಅಂದ್ರೆ ನಮ್ಮ ಪದ ಅಲ್ಲಿ ಹೋಗ್ಯಾದ.
ಇನ್ನು ಗಮ್ಮತ್ತೈತಿ ಕೇಳ್ರಿ, ಕ್ರಿಸ್ತಪೂರ್ವ ಎರಡನೇ ಶತಮಾನದ ಗ್ರೀಕ್ ನಾಟಕ ಚಾರಿಟನ್ ಮೈಮ್ ಅಂತ. ಅದ್ರಾಗ ನಮ್ಮ ಕರಾವಳಿಯೋರು ಕನ್ನಡ ಮಾತಾಡಿದ್ರ ದಾಖಲೆ ಇತ್ತಂತೆ. ಏನಂತೀರಾ?
<laughs> ಸೂಪರ್ ಅಲ್ರಿ. ಅಂದ್ರೆ ನಮ್ಮ ಭಾಷೆ ಜಗತ್ತಿಗೆ ಗೊತ್ತಿತ್ತು ಅನ್ನಂಗಾತು.
ಅಷ್ಟಕ್ಕ ನಿಲ್ತದೇನ್ರಿ? ನಮ್ಮ ಕನ್ನಡ ಲಿಪಿ ಇದೆಯಲ್ಲ, ಆಚಾರ್ಯ ವಿನೋಬಾ ಭಾವೆ ಅವರೇ ಲಿಪಿಗಳ ರಾಣಿ ಅಂದಾರ.
ಹೌದು ಹೌದು, ಕೇಳಿದೀನಿ.
ಇದು ಸ್ವತಂತ್ರವಾಗಿ ಬೆಳೆದ ಲಿಪಿ, ಸಂಸ್ಕೃತದ್ದೋ ತಮಿಳ್ದೋ ಅಲ್ಲ. ಕನ್ನಡ ಬ್ರಾಹ್ಮಿ ಅಂತನೂ ಇತ್ತು, ಆದ್ರೆ ನಾವು ಅದನ್ನ ಹುಡುಕೋಕೆ ಹೋಗಿಲ್ಲ ಅಂತ ಸೋಮೇಶ್ವರರು ಹೇಳ್ತಾರ. ಸಂಶೋಧನೆ ಆಗಬೇಕಷ್ಟೇ.
ಅಬ್ಬಬ್ಬಾ, ಇಷ್ಟೆಲ್ಲ ಐತಿ ನಮ್ಮ ಕನ್ನಡದ ತಾಕತ್ತು, ನಮ್ಮ ಹಿರಿಯರ ಪರಾಕ್ರಮ. ಆದ್ರೂ ಯಾಕೆ ಹಿಂಗಾಯ್ತು ನಮ್ ಗತಿ? ಯಾಕ್ ನಮ್ಗೆ ನಮ್ ಇತಿಹಾಸ ಗೊತ್ತಿಲ್ಲ?
ಅದೇ ಅಲ್ರಿ ದೊಡ್ಡ ಪ್ರಶ್ನೆ. ಸೋಮೇಶ್ವರರು ಹೇಳ್ದಂಗೆ ನಾವು ಸೋಮಾರಿಗಳು, ತಲೆನೇ ಕೆಡಿಸ್ಕೊಳ್ಳಲ್ಲ ನಮ್ಮ ಇತಿಹಾಸದ ಬಗ್ಗೆ. ಅದಕ್ಕೆ ಯಾರ್ ಬಂದ್ ಏನ್ ಹೇಳಿದ್ರು?
ಹ್ಮ್ ತಲಿ ತಗ್ಗಿಸ್ತೀವಿ. ರಾಜಕಾರಣಿಗಳಿಗೂ ಬೇಕಾಗಿಲ್ಲ, ಸರ್ಕಾರಕ್ಕೂ ಕಾಳಜಿ ಇಲ್ಲ. ವೋಟ್ ಕೇಳುವಾಗಲೂ ಭಾಷೆ ಮುಖ್ಯ ಆಗೋದಿಲ್ಲ ನಮ್ಗೆ. ಇದಕ್ಕಿಂತ ನಾಚಿಕೆಗೇಡ್ಬೇಕೇನ್ರಿ?
ಖಂಡಿತ ಇಲ್ಲ. ಹಂಗಾದ್ರ ಮುಂದೇನೋ ಗಲಾಟೆ ಮಾಡೋದೇನ್ರಿ ಪರಿಹಾರ?
ಇಲ್ಲ ಇಲ್ಲ, ಅದಲ್ಲ ದಾರಿ.
ಸೋಮೇಶ್ವರರು ಹೇಳ್ಯಾರ್ ನೋಡ್ರಿ, ಅವಮಾನಕ್ಕೆ ಉತ್ತರ ಕಿರುಚಾಟ ಅಲ್ಲ, ಜ್ಞಾನ. ಮೊದ್ಲು ನಮ್ ಚರಿತ್ರೆನ ಓದ್ಕೊಳ್ಳೋಣ, ಹೋಮ್ವರ್ಕ್ ಮಾಡೋಣ.
ಹೌದು, ಪುರಾವೆ ಸಮೇತ ಮಾತಾಡೋಣ.
ಆಮೇಲೆ ಅವರೊಂದು ಮಸ್ತ್ ಐಡಿಯಾ ಕೊಟ್ಟಾರ, ಆ ಕಮಲ್ ಹಾಸನ್ ಸಿನಿಮಾನು ನೋಡ್ಬೇಡ್ರಿ ಅಂತ. ನಮ್ಮ ತಾಕತ್ತು ಮೌನವಾಗಿ ತೋರ್ಸೋಣ, ಅವ್ರಿಗೂ ತಿಳಿಬೇಕು ಕನ್ನಡಿಗರ ಶಕ್ತಿ ಏನು ಅಂತ.
ಅದ್ಭುತ ಸಲಹೆ. ಇದನ್ ಮಾಡ್ಬೋದು ನಾವೆಲ್ಲ. ಕೇಳಿದ್ರಲ್ಲೋ ದೋಸ್ತ್ರೆ, ನಮ್ಮ ಕನ್ನಡದ ಕಥೆ ಹೆಂಗೈತಿ ಅಂತ. ಬಂಗಾರದಂಥ ಭಾಷೆ, ಸಿಂಹದಂಥ ಇತಿಹಾಸ ನಮ್ದು. ಆದ್ರ ನಮ್ಮ ಮೈಗಳ್ತನ, ನಮ್ಮ ಒಗ್ಗಟ್ಟಿಲ್ದದ ಗುಣ, ಇದರಿಂದ ಈ ಗತಿ ಬಂದೈತಿ.
ಹೌದು, ಮೊದಲು ನಾವು ನಮ್ಮನ್ನ, ನಮ್ಮ ನುಡಿಯನ್ನ ಗೌರವಿಸ್ಬೇಕು.
ಖಂಡಿತ. ನಾವು ನಮ್ಮನ್ನೇ ಗೌರವಿಸದಿದ್ರೆ ಬೇರೆಯವ್ರು ಹೆಂಗ್ ಗೌರವ ಕೊಟ್ರು ಹೇಳ್ರಿ? ಯೋಚನೆ ಮಾಡ್ರಿ ಎಲ್ಲರೂ. ಇಷ್ಟೊತ್ತು ನಮ್ಮ ಜೊತೆ ಇದ್ದಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇನ್ನೊಂದು ಇತಿಹಾಸದ ರೋಚಕ ಕಥೆಯೊಂದಿಗೆ.
ಧನ್ಯವಾದಗಳು.
ಜೈ ಕರ್ನಾಟಕ ಮಾತೆ.
ಜೈ ಭಾರತ್ ಮಾತ್.